ಮೈಸೂರಿನ bandipalya ದ ಎಪಿಎಂಸಿ ಯಾರ್ಡ್ನಲ್ಲಿರುವಂತಹ ಅಂಗಡಿ ಮಾಲೀಕರು ಒಂದು ಕಡೆ ವ್ಯಾಪಾರ ಇಲ್ಲದೆ ಕಂಗಾಲಾಗಿದ್ರೆ, ಮತ್ತೊಂದು ಕಡೆ ದಿನನಿತ್ಯ ಆಗ್ತಾ ಇರುವಂತಹ ಕಳ್ಳತನದಿಂದ ಹೈರಾಣಾಗಿದ್ದಾರೆ. ಹೌದು, ನಾನೀಗ ಮೈಸೂರು ನಂಜನಗೂಡು ರಸ್ತೆಯಲ್ಲಿರುವಂತಹ ಎಪಿಎಂಸಿ ಯಾರ್ಡ್ನ ಮಳಿಗೆಗಳ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿರುವ ಅಂಗಡಿ ಮಾಲೀಕರು ಪ್ರತಿದಿನ ಚಿಂತೆಗೀಡಾಗುವಂತಹ ಸಮಸ್ಯೆ ಇಲ್ಲಿ ಉದ್ಭವ ಆಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತು ಅಂಗಡಿಗಳನ್ನ ಒಂದು ವಾರದಲ್ಲಿ ಕಳ್ಳತನ ಮಾಡಿರುವಂತದ್ದು. ಮತ್ತೆ ಪ್ರತಿನಿತ್ಯ ಅಂಗಡಿಯಿಂದ ಹೋಗುವಾಗಲೂ ಸಹ ಮುಂದೆ ಏನಾಗ್ಬೋದು ಅನ್ನೋ ಆತಂಕದಲ್ಲೇ ಅಂಗಡಿ ಮಾಲೀಕರು ಮನೆಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ಏನು A P M C yard ಇದೆ, ಒಟ್ಟು ಎಂಟು ರಸ್ತೆಗಳಿದೆ. ಎಂಟು ರಸ್ತೆಗಳಲ್ಲಿ ಬ್ಲಾಕ್ ವೈಸ್ ನಲ್ಲಿ ಅಂಗಡಿಗಳಿದಾವೆ. ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿಯ ವ್ಯವಹಾರ ವ್ಯಾಪಾರಗಳು ಇಲ್ಲಿ ಆಗ್ತದೆ. ಕೇವಲ ನಮ್ಮ ಜಿಲ್ಲೆ ಮಾತ್ರವಲ್ಲ, ಅಕ್ಕಪಕ್ಕದ ಜಿಲ್ಲೆಯವರು ಮತ್ತೆ ಅಕ್ಕಪಕ್ಕದ ರಾಜ್ಯದವರು ಸಹ ಬಂದು ಇಲ್ಲಿ ವ್ಯಾಪಾರವನ್ನ ಮಾಡ್ತಾರೆ. ಹೀಗಾಗಿ ಕಳ್ಳರು ಇದನ್ನೇ ಟಾರ್ಗೆಟ್ ಮಾಡಿಕೊಂಡು ಪ್ರತಿನಿತ್ಯ ಈ ಒಂದು ಸ್ಥಳವನ್ನ ವೀಕ್ಷಣೆ ಮಾಡಿಕೊಂಡು ಕಳ್ಳತನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ವಾರದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತು ಅಂಗಡಿಗಳಿಗೆ ಕನ್ನ ಹಾಕಿದ್ದಾರೆ. ಮತ್ತೆ ಲಕ್ಷಾಂತರ ರೂಪಾಯಿ ನಗದು, ಅದೇ ರೀತಿಯಾಗಿ ದಾಸ್ತಾನನ್ನ ಕಳ್ಳತನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಅಂಗಡಿಯ ಆ ಒಂದು ಕಳ್ಳತನ ಆಗಿರುವಂತಹ ದೃಶ್ಯವನ್ನ. ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿದ್ರು ಸಹ ಆ ಸಿಸಿ ಕ್ಯಾಮೆರಾವನ್ನ ಒಡೆದಾಕುವಂತ ಕೆಲಸಕ್ಕೆ ಕಳ್ಳರು ಮುಂದಾಗಿದ್ದಾರೆ. ಅಂದ್ರೆ ಯಾವುದೇ ರೀತಿಯಂತಹ ದೃಶ್ಯಗಳು ಸೆರೆ ಆಗಬಾರ್ದು ಅಂತೇಳಿ ಆ ಸಿಸಿ ಕ್ಯಾಮೆರಾ ಒಡೆದಾಗಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಮತ್ತೊಂದು ಭಾಗದಲ್ಲಿ ಅಂದ್ರೆ ಒಳಭಾಗದಲ್ಲಿ ಅಳವಡಿಸಿರುವಂತಹ ಸಿಸಿ ಕ್ಯಾಮೆರಾ ಏನಿದೆ ಅದನ್ನ ಮೇಲ್ಭಾಗಕ್ಕೆ ಎತ್ತುವಂತಹ ಕೆಲಸವನ್ನ ಮಾಡಿದರೆ ಸಿಸಿ ಕ್ಯಾಮೆರಾದಲ್ಲಿ ಯಾವುದೂ ಸಹ ರೆಕಾರ್ಡ್ ಆಗಬಾರ್ದು ಅನ್ನೋದು ಈ ಕಳ್ಳರ ಉದ್ದೇಶ ಆಗಿದೆ. ಇಲ್ಲಿರುವಂತಹ ಸಿಸಿ ಕ್ಯಾಮೆರಾವನ್ನ ಒಡೆದಾಕುವಂತಹ ಕೆಲಸವನ್ನು ಮಾಡಿದ್ರೆ, ಮಾತ್ರ ಜೊತೆಗೆ ಇಲ್ಲಿರುವಂತಹ ಏನು ಶಟರ್ಗಳನ್ನ ನೀವು ನೋಡ್ತಾ ಇರಾ, ಆ ಶಟರ್ ಅನ್ನ ಮೀಟಿ ಒಳ ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ರೆ, ಮತ್ತೆ ಒಳಗೆ ಕೈಗೆ ಸಿಕ್ಕುವಂತಹ ಎಲ್ಲ ಏನು ನಗದಿರ್ಬೋದು ಅಥವಾ ದಾಸ್ತಾನುಗಳಿರ್ಬೋದು, ಇವೆಲ್ಲವನ್ನು ಸಹ ಕಳ್ಳತನ ಮಾಡಿಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ವ್ಯಾಪಾರಸ್ಥರು ನಿಜವಾಗಿಯೂ ಕಂಗಾಲಾಗಿದ್ದಾರೆ. ಯಾಕಂದ್ರೆ ಒಂದು ಕಡೆ ಸಮರ್ಪಕವಾಗಿ ವ್ಯಾಪಾರಗಳಾಗ್ತಾ ಇಲ್ಲ, ಕಾಂಪಿಟೇಷನ್ ನಲ್ಲಿ ಯಾವ ರೀತಿ ವ್ಯಾಪಾರ ಮಾಡೋದು ಅಂತ ಚಿಂತೆ ಆದ್ರೆ, ಮತ್ತೊಂದು ಕಡೆ ವ್ಯಾಪಾರ ಮಾಡಿ ಕಷ್ಟಪಟ್ಟು ದುಡಿದಂತಹ ಹಣ ಕಳ್ಳರ ಪಾಲಾಗ್ತಾ ಇದೆ. ಹೀಗಾಗಿ ಇಲ್ಲಿರುವಂತಹ ವರ್ತಕರು ಸಾಕಷ್ಟು ಚಿಂತೆಗೀಡಾಗಿದ್ದಾರೆ. ಹಾಗಿದ್ರೆ ಬನ್ನಿ, ವರ್ತಕರು ಈ ಬಗ್ಗೆ ಏನ್ ಹೇಳ್ತಾರೆ ಅವರಿಂದನೇ ಮಾತಾಡೋಣ. ಸರ್, ಪ್ರತಿನಿತ್ಯ ಕಳ್ತನ ಆಗ್ತಾ ಇರುವಂತದ್ದು, ವಾರದಲ್ಲಿ ಇಪ್ಪತ್ತು ಅಂಗಡಿಗಳ ಕಳ್ತನ ಆಗಿದೆ ಈ ಒಂದು ಎ ಪಿ ಎಂ ಸಿ ಯಾರ್ಡ್ ಅಲ್ಲಿ.
ಸರ್ ನಮಸ್ಕಾರ, ನಾನು ಕೆ ಟಿ ಶ್ಯಾಮಸುಂದರ್ ಅಂತ.
ಹೇಳಿ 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 ಸರ್, ನಮ್ಮ
ಏನಾಗಿದೆ ಅಂದರೆ ಇದು ಸರಣಿ ಈ ಲಾಸ್ಟ್ ಒಂದು ಮಂತಿಂದ ಕಂಟಿನ್ಯೂ ಸರಣಿ ಕಳ್ಳತನಗಳಾಗ್ತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು ದೂರು ಕೊಟ್ಟಿದ್ದೇವೆ, ನಮ್ಮ ಎ ಪಿ ಎಂ ಸಿ ಕಾರ್ಯದರ್ಶಿ ಹತ್ರ ಮಾತಾಡಿದ್ದೇವೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿದ್ದೇವೆ, ಯಾವುದೇ ಪ್ರಯೋಜನ ಇವತ್ತರೆಗೂ ಆಗಿಲ್ಲ. ನಾವೇನಾಗಿದೆ ಅಂದರೆ ಇಲ್ಲಿ ಬಂದು bandipalya ಗೆ ಬಂದ ಮೇಲೆ ಯಾವುದೇ ನಮಗೆ ಒಂದು ಭದ್ರತೆ ಆಗಲಿ ಇನ್ನು ಮತ್ತೊಂದಾಗಲಿ ಖಂಡಿತ ಆಗಿಲ್ಲ. ಇದು ಒಂದು ಎರಡು ಕಳ್ಳತನ ಆಗಿಲ್ಲ, ಸರಿ ಸುಮಾರು ಹದಿನೈದರಿಂದ ಇಪ್ಪತ್ತು ಅಂಗಡಿ ಕಳ್ಳತನ ಆಗಿದೆ. ಏನಾಗಿದೆ ಅಂದರೆ ವ್ಯಾಪಾರಸ್ಥರು ಇವತ್ತು ನಿಮ್ಮದೇ ಮನೆ ಮಲಗದೆ ಅಂತ ಪರಿಸ್ಥಿತಿ ಆಗಿದೆ. ಪ್ರತಿ ದಿವಸ ಅಂಗಡಿಲಿ ಏನಾಗಿದೆ ಎಂತಾಗಿದೆ ಅನ್ನೋದು ಒಂದು ಬಾಯ್ಬೀತರಾಗಿದ್ದಾರೆ. ಇದ್ರ ಬಗ್ಗೆ ನಾವು ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಎಲ್ಲ ಕಡೆ ಹೇಳ್ಕೊಂಡಿದ್ವಿ, ಅದಕ್ಕೆ ಸೂಕ್ತವಾದ ಒಂದು ನಮಗೆ ಪರಿಹಾರ ಸಿಕ್ಕಿಲ್ಲ.
ಸರ್, ಯಾವ ರೀತಿ ಕಳ್ತನ ಮಾಡ್ತಾ ಇದಾರೆ ಅಂತ? ಯಾಕಂದ್ರೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿದೀರಾ, ಮತ್ತೆ ಬೀಗಗಳು ಹಾಕಿರ್ತದೆ, ಅದೆಲ್ಲ ಬಿಟ್ಟು ಯಾವ ರೀತಿ ಕಳ್ತನ ಮಾಡ್ತಾ ಇದಾರೆ ಅಂತ?
ಸರ್, ಕಳ್ತನ ಅಂತಂದ್ರೆ ರಾತ್ರಿ ಹೊತ್ತು ಬರ್ತಾರೆ. ರಾತ್ರಿ ಹೊತ್ತು ಬಂದು ಫಸ್ಟು ಸಿ ಸಿ ಕ್ಯಾಮ್ರಾನ ಹೊಡಿತಾರೆ. ಸಿ ಸಿ ಕ್ಯಾಮ್ರಾ ಹೊಡೆದ್ಬಿಟ್ಟು ರಾಡ್ಗಳಿಂದ ಅವರ ರೋಲಿಂಗ್ ಶಟರ್ನ ಎತ್ತಿ ಅವರು ಒಂದಡಿ ಬಂದ್ರೆ ಒಂದು ಒಂದೂವರೆ ಅಡಿ ಗ್ಯಾಪಲ್ಲೇ ಒಳಗೋಗಿ ಅವರು ಕಳ್ತನ ಮಾಡ್ತಾರೆ. ಆಲ್ರೆಡಿ ಈಗ ಈಗಲೇ ನಮಗೆ ವ್ಯಾಪಾರಗಳೆಲ್ಲ ಭಾಳ ಸಾಗ ತಕ್ಕ ಮಟ್ಟಿಗೆ ಕಮ್ಮಿ ಆಗೋಗಿದೆ. ಆನ್ಲೈನು ಅದು ಇದು ಎಲ್ಲ ಥರ ಬಂದು ಇಲ್ಲಿ ಭದ್ರತೆ ಭಾಳ ಕಮ್ಮಿ ಇರೋದ್ರಿಂದ ನಿಮ್ಮ ಮುಖಾಂತರವಾಗಿ ನಾವು ಮನವಿ ಮಾಡೋದು ಏನು ಅಂತ ಅಂದ್ರೆ, ಒಳ್ಳೆ ಭದ್ರತೆ ಕೊಡಿಸಿ ನಮಗೆ ಅಷ್ಟೇ. ಪೊಲೀಸ್ ಪ್ರೊಟೆಕ್ಷನ್ನು, ನೈಟು ಅದೆಲ್ಲ ನಿಮ್ಮ ಒಂದು ವಾಹಿನಿ ಮೂಲಕವಾಗಿ ನಾವು ವಿನಂತಿ ಮಾಡ್ಕೊಂತೇವೆ.
ಏನೆಲ್ಲ ಟಾರ್ಗೆಟ್ ಮಾಡಿದಾರೆ ಸರ್, ಏನ್ ಕಳ್ತನ ಮಾಡ್ತಾ ಇದಾರೆ ಅಂತ?
ಒಂದು ಕ ಅದು ಯಾವ ಥರ ಅಂತಂದ್ರೆ, ಒಂದು ಗ್ರೂಪ್ ಇರೋದು ಈ ಮೂಟೆಗಳು ಕತ್ಕೊಂಡು ಹೋಗ್ತಾ ಇದಾರೆ, ಅಕ್ಕಿ ಮೂಟೆಗಳು, ಬೇಳೆ ಮೂಟೆಗಳು ಅದು ಕದೀತಾ ಇದಾರೆ. ಇನ್ನೊಂದು ಟೀಮ್ ಇದೆ, ಅದೆಲ್ಲ ನಿಮಗೆ ಕರೆನ್ಸಿ ಮಾತ್ರ, ಕರೆನ್ಸಿಗಳು ಏನ್ ಸಿಗರೆ ಕ್ಯಾಶು ಅದು ಕತ್ಕೊಂಡು ಹೋಗ್ತಾರೆ. ಸಿಕ್ಕಿದ್ದು ಸಾವಿರ ಸಿಕ್ಕರೆ ಸಾವಿರ, ಲಕ್ಷ ಸಿಕ್ಕರೆ ಲಕ್ಷ, ಹಿಂಗೆ ಎತ್ಕೊಂಡು ಹೋಗ್ತಾ ಇದಾರೆ ಸರ್.
ಸರ್, ಇಲ್ಲಿ ಒಂದು ಔಟ್ಪೋಸ್ಟ್ ಸಹ ಇದೆ. ಸೊ ಆದ್ರೂ ಸಹ ಯಾಕೆ ಈ ಕಳ್ತನಗಳು ಕಡಿಮೆ ಆಗ್ತಾ ಇಲ್ಲ, ಮತ್ತೆ ಮುಂದೆ ಏನ್ ಮಾಡ್ಬೇಕು ಅಂತ?
ಸರ್, ನಾವು ಎರಡು ಸಾವಿರದ ಮೂರರಲ್ಲಿ ನಮಗೆ ಹಳೆ ಸಂತೆಪೇಟೆಯಿಂದ ಇಲ್ಲಿಗೆ ಕರ್ಕೊಂಬಂದರು, bandipalya ಗೆ ಬಂದಿದ್ದೇನೆ. ಬಂದಾಗ ನಾನು ಎರಡು ಸರಿ A P M C member ಆಗಿದ್ದೆ ನಾನು ಇಲ್ಲಿ. ಇವಾಗ ಇವಾಗಿಲ್ಲ, ಇವಾಗ ಎರಡು ವರ್ಷದಿಂದ ಇದು ಪೂರ್ತಿ ಇದು ಪೂರ್ತಿ ಏನಾಗಿದೆ, ಎರಡು ವರ್ಷದಿಂದ ತುಂಬ ಅನ್ವಯ ಇದಾಗ್ಬಿಟ್ಟಿದೆ ಸರ್. ಪೂರ್ತಿ ಹದಗೆಟ್ಟೋಗಿದೆ ಮಾರ್ಕೆಟ್, ಎರಡನೇ ಹದಗೆಟ್ಟೋಗಿದೆ. ಇದು ಯಾವ ಅಧಿಕಾರಿಗಳು ಯಾರು ಗಮನಕ್ಕೆ ತಂದ್ರೂ ಯಾರು ಮಾಡ್ತಾ ಇಲ್ಲ. ಕ್ಲೀನಿಂಗ್ ಇದು ಸೆಕ್ಯೂರಿಟಿಗೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಚಿಲ್ಲರೆ ವರ್ಷಕ್ಕೆ ಅವರು ಪೇಮೆಂಟ್ ಮಾಡ್ತಾರೆ ಸೆಕ್ಯೂರಿಟಿಗೆ. ನಮಗೆ ವರ್ತಕರಿಗೆ ಯಾವುದೇ ಕಾರಣಕ್ಕೂ ಭದ್ರತೆ ಕೊಟ್ಟಿಲ್ಲ. ಪೊಲೀಸ್ನವರು ಬರ್ತಾರೆ ಬೀಟ್ಗೆ, ಎಲ್ಲ ಕಡೆ ಕಾರ್ಡ್ ಹಾಕಿದ್ದಾರೆ, ಅದು ಮೆಸೇಜ್ ಬರ್ತದೆ ಮೊಬೈಲ್ಗೆ. ಇವ್ರಿಗೂ ಅವ್ರಿಗೆ ಮ್ಯಾ ಟೈಮಿಂಗ್ ಮ್ಯಾಚ್ ಆಗ್ತಾ ಇಲ್ಲ. ಹನ್ನೊಂದು ಗಂಟೆಯಲ್ಲಿ ಹೊಡೆದಿದ್ದಾರೆ, ತಿರ್ಗಾ ಮೂರು ಗಂಟೆಯಲ್ಲಿ ಹೊಡೆದಿದ್ದಾರೆ, ನಾಲ್ಕು ಗಂಟೆಯಲ್ಲಿ ಹೊಡೆದಿದ್ದಾರೆ. ಈ ತಿಂಗಳು ಎಂಟನೇ ತಿಂಗಳಲ್ಲಿ ಇಪ್ಪತ್ತು ಅಂಗಡಿ ಅಟೆಂಪ್ಟ್ ಮಾಡಿದ್ದಾರೆ. ಒಂದು ಅಂಗಡಿಲಿ ಅಕ್ಕಿ ತುಂಬಿಟ್ಟಿದ್ದಾರೆ. ಈ ಥರ ಸುಮಾರು ಸುಮಾರು ಅಂಗಡಿಗಳಲ್ಲಿ ಕ್ಯಾಶ್ ಹೋಗಿದೆ, ಅಕ್ಕಿಗಳು ತುಂಬಿದ್ದಾರೆ. ಮತ್ತು ಪೊಲೀಸ್ನವ್ರಿಗೂ ಅವ್ರಿಗೂ ಮ್ಯಾಚ್ ಆಗ್ತಾ ಇಲ್ಲ ಟೈಮಿಂಗು. ಒಂದು ಎ ಪಿ ಎಮ್ ಸಿ ಅವರು ನಮಗೆ ಇಲ್ಲಿ ಕರ್ಕೊಂಬಂದಾಗ ಪೂರ್ತಿ ಭದ್ರತೆ ಕೊಡ್ತೀವಿ, ನಿಮ್ಮ ಕ್ಲೀನಿಂಗ್ ಕೊಡ್ತೀವಿ, ಕುಡಿಯೋ ನೀರು ಕೊಡ್ತೀವಿ, ಪ್ರತಿಯೊಂದು ಕೊಡ್ತೀವಿ, ಮಾಡ್ಕೊಡ್ತೀವಿ ಅಂದ್ಬಿಟ್ಟಿದ್ದಾನೆ. ಅಧಿಕಾರಿಗಳು ಭರವಸೆ ಕೊಟ್ಟು ಅಂದಿನ ಎಮ್ ಎಲ್ ಎಗಳೆಲ್ಲನೂ ಕರೆದಿದ್ದಾರೆ, ನಮಗೆ ಇಲ್ಲಿ ಕರ್ಕೊಂಬಂದು ಹಾಕಿದ್ರು. ಇವಾಗ ನಾವು ಕಮಿಟಿ ಇದ್ದಾಗಿದ್ದಾನು ಈ ಸಮಸ್ಯೆ ಇತ್ತಿಲ್ಲ. ಈಗ ಅಧಿಕಾರಿಗಳು, ಆಡಳಿತಾಧಿಕಾರಿಗಳು ಏನಿದ್ದಾರೆ ಅವರು ಬಂದಾದ್ಮೇಲೆ ಎರಡು ವರ್ಷದಿಂದ ಈ ಸಮಸ್ಯೆಗಳು ಸಿಕ್ಕಾಪಟ್ಟೆ ಉದ್ಭವ ಆಗಿದೆ. ಇಲ್ಲಿ ಪೂರ್ತಿ ಕುಡಿಯೋ ನೀರಿಲ್ಲ, ಸೆಕ್ಯೂರಿಟಿ ಇಲ್ಲ, ಮತ್ತು ಕ್ಲೀನಿಂಗ್ ಇಲ್ಲ, ಈ ಥರ ತುಂಬ ಸಮಸ್ಯೆ ಇದೆ.
ಸರ್, ಈಗ ಪೊಲೀಸ್ ಅವ್ರಿಗೆ ಏನ್ ಒತ್ತಾಯಿಸ್ತೀರಾ ತಾವು ಅಂತ ಈ ಒಂದು ಹೇಳಿ?
ಇದಕ್ಕೆ ನಿಮ್ಮ ವಾಹಿನಿ ಪ್ರಯತ್ನ ಮಾಡ್ತೀವಿ ನಾವು.
ದಯವಿಟ್ಟು ಪ್ರತಿ ಗಂಟೆಗೂ ನಮ್ಮ ಅಂಗಡಿ ಮುಂದೆ ಏನು ಬುಕ್ಸ್ಗಳು ಹಾಕ್ತೀವಿ ಅದಕ್ಕೆ ಬಂದು ಅವ್ರು ಸಿಗ್ನೇಚರ್ ಮಾಡಿ ಅವ್ರು ಇದ್ದೀರಿ ಅಂತ ತೋರಿಸ್ಕೋಬೇಕು ನಮಗೆ. ಆ ಒಂದು ಬಗೆನಾದರೂ ಒಂದು ಒಳ್ಳೇದಾಗುತ್ತೆ ಅಂತ ಭಾವನೆ ಇಟ್ಕೊಂಡಿದ್ವಿ. ಯಾಕಂದ್ರೆ ನಾವೇ ಸೆಕ್ಯೂರಿಟಿ ಇಟ್ಟಿದ್ವಿ, ನಮ್ಮ ಸೆಕ್ಯೂರಿಟಿಗೆ ಹೊಡೆದು ಹಾಸ್ಪಿಟ್ಲಿಗೆ ಹಾಕಿದ್ರು. ನಮ್ಮವ್ರನ್ನ ಯಾರನ್ನ ಇಟ್ಟು ನಾವು ಜವಾಬ್ದಾರಿ ತೊಗೊಳಕ್ ಬರೋದಿಲ್ಲ. ಆ ಕೆಲಸ ಪೊಲೀಸ್ನವ್ರು ಮಾಡಬೇಕು.
ಎತ್ಕೊಬಲ್ರಪ್ಪ ನೀವು.
ಔಟ್
ಔಟ್ ಪೋಸ್ಟ್ ಇದೆ, ಆದ್ರೆ ಪೊಲೀಸ್ನವ್ರು ಬುಕ್ಸ್ ಇಟ್ಬಿಟ್ಟು ಪ್ರತಿ ಗಂಟೆಗೆ ಸ ರೌಂಡ್ ಹಾಕ್ಬಿಟ್ಟಿದ್ರೆ ಸಿಗ್ನೇಚರ್ ಮಾಡಿದ್ರೆ ಮಾಡುವಂತ ಕಳ್ತನಕ್ಕೆ ಮಾಡುವಂತ ಕಳ್ಳರಿಗೆ ಒಂದು ಭಯ ಬರುತ್ತೆ. ಇಲ್ಲಿ ಕಳ್ಳರಿಗೆ ಭಯ ಇಲ್ಲ. ನಮ್ಮ ಅಂಗಡಿ ಎದುರುಗಡೆ ಅಂಗಡಿ ಕಳ್ತನ ಆಗಿದೆ, ಮತ್ತೆ ನೆನ್ನೆನೂ ಕೂಡ ಕಳ್ತನ ಆಗಿದೆ. ಬಿಟ್ರೆ ದಿನ ಕಳ್ತನ ಆಗುತ್ತೆ. ಅವ್ರ ಗಾಡಿ ತಗೊಂಡ್ ಬಂದು ಬಾಕ್ಲು ಎತ್ಬಿಟ್ಟು ಅವರೇ ಬಂದು ತುಂಬ್ಕೊಂಡು ಹೋದ್ಮೇಲೆ ನಮ್ಗೆ ಯಾವ ಸೆಕ್ಯೂರಿಟಿ ಇದೆ ಅಲ್ಲಿ? ಏನಿಲ್ಲ.
ಅಲ್ಲ, ಹಿಂಗೆ ಆದ್ರೆ ವ್ಯಾಪಾರ ಹೇಗ್ ಮಾಡೋದು ಅಂತ
ಬಹಳ ಕಷ್ಟ ಇದೆ ಸರ್. ಮುಂದಿನ ದಿನ ಬಹಳ ಕಷ್ಟ ಇದೆ. ಇಷ್ಟು ಕಾಂಪಿಟೇಷನ್ ಅಲ್ಲಿ ಈ ರೀತಿ ಲಾಸ್ ಮಾಡ್ಕೊಂಡ್ರೆ ನಾವು ಊರ್ ಬಿಟ್ಟು ಹೋಗ್ಬೇಕಾಗುತ್ತೆ. ತುಂಬಾ ಕಷ್ಟ ಇದೆ. ಇದು ತಕ್ಷಣ ಇದಕ್ಕೆ ಪರಿಹಾರ ಕೊಡ್ಬೇಕು ಅಂತೇಳಿ ಮೇಲಧಿಕಾರಿಗಳಿಗೆ ಮನವಿ ಮಾಡ್ಕೊಂತ ಇದೀವಿ ನಿಮ್ ಕಡೆಯಿಂದ.
ಸರ್, ನಾನು ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ಳೋದ್ರೆ ಇವತ್ತು ಸಂಜೆ ಆರು ಗಂಟೆಗೆ ಎಲ್ಲ ವರ್ತಕರನ್ನ ಮತ್ತೆ ನಮ್ಮ ಕೃಷಿ ಉತ್ಪನ್ನ ಸೆಕ್ರೆಟರಿ ಅವ್ರನ್ನ ಹಾಗೂ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ನ ಒಂದು ಜಂಟಿ ಸಭೆ ಕರೆದಿದ್ದೀವಿ. ಇದು ಮುಖಾಂತರ ನಾನು ಒತ್ತಾಯ ಮಾಡೋದೇನು ಅಂದ್ರೆ, ಈಗ ಇವತ್ತು ಸಂಜೆ ಏನು ಇವತ್ತು ಸಭೆಯಲ್ಲಿ ನಮ್ಮ ಎಲ್ಲ ವರ್ತಕರ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಇದು ಭದ್ರತೆ ಬಗ್ಗೆ ಖಂಡಿತವಾಗ್ಲೂ ಒಂದು ಸೊಲ್ಯೂಷನ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ.
ಇದು ವರ್ತಕರ ಮಾತು. ಒಂದು ಕಡೆ ವ್ಯಾಪಾರ ಇಲ್ಲ ಅಂತ ಕಂಗಾಲಾಗಿದ್ದೀವಿ, ಮತ್ತೊಂದು ಕಡೆ ಕಳ್ಳತನದಿಂದ ಹೈರಾಣ ಆಗ್ತಾ ಇದ್ದೇವೆ. ಇದು ಹೀಗೆ ಮುಂದುವರೆದ್ರೆ ಮುಂದೆ ವ್ಯಾಪಾರ ಮಾಡೋದು ಕಷ್ಟ ಆಗ್ತದೆ. ಹೀಗಾಗಿ ಅಧಿಕಾರಿಗಳು, ಪೊಲೀಸರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಕಳ್ಳರಿಗೆ ಏನು ಪೊಲೀಸರ ಭಯ ಹೋಗಿದೆ, ಮತ್ತೆ ಭಯ ಬರುವಂತೆ ಮಾಡಬೇಕು, ಕಳ್ಳತನ ಆಗದಂತೆ ತಡಿಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ವ್ಯಾಪಾರಗಳನ್ನ ಬಂದ್ ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, Mysore.